ಸದಸ್ಯರು ಇವತ್ತು ಸೇರಿರೋದು ಉದ್ದೇಶ ಏನೆಂದರೆ, ಮಂತ್ಲಿ ಮೀಟಿಂಗ್ ಆಗತ್ತೆ. ಸದಸ್ಯರು ಎಲ್ಲ ಜನರಲ್ ಮೀಟಿಂಗ್ ನಲ್ಲಿ ಬಂದು ಮಂತ್ಲಿ ನೆಕ್ಸ್ಟ್ ಫ್ಯೂಚರ್ ನಲ್ಲಿ ಏನ್ ಮಾಡಬೇಕು, ಅದರ ಉದ್ದೇಶ ಏನು, ಅದಕ್ಕಾಗಿ ನಾವು ಇಲ್ಲಿ ರೆಸೊಲ್ಯೂಷನ್ ಪಾಸ್ ಮಾಡ್ತೀವಿ. 3 ವಾರದಿಂದ ನಾವು ರೆಸೊಲ್ಯೂಷನ್ ಪಾಸ್ ಮಾಡ್ತಾ ಇದ್ದೀವಿ. ಕಚೇರಿ ಮಾಡ್ಬೇಕಂತ ರೆಸೊಲ್ಯೂಷನ್ ಪಾಸ್ ಮಾಡಿದ್ದೀವಿ. ಹೊಸ ನೋಂದಣಿ ಪೋಸ್ಟ್ ಯಾರ್ಯಾರಿಗೆ ಏನೇನ್ ಬರ್ಬೇಕು ಅಂತ 11 ಮೆಂಬರ್ಸ್ ಇದ್ದಾರೆ, ಅವ್ರಿಗೆ ಏನೇನ್ ಪೋಸ್ಟ್ ಬರ್ಬೇಕು, ಅವ್ರ ಕರ್ತವ್ಯ ಏನಂತ ನಾವು ಅವ್ರಿಗೆ ಹೇಳಿ ಅವ್ರ ಪ್ರಕಾರ ಅವ್ರ ಫೋಟೋಸ್ ತಗೊಂಡು ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಅದು ಇನ್ನ ಪ್ರೋಸೆಸ್ ಇದಿದೆ, ಬಾಕಿ ಇದೆ, ಅದಾಗತ್ತೆ. ಅದೇ ಫಯಾಸ್ ನಮ್ಮ ಸದಸ್ಯರು ಅವರು ಸ್ವಲ್ಪ ಇದು ಮಾಡಿದಾರಂತ ಅವ್ರ ಪೋಸ್ಟ್ ಖಾಲಿ ಇದೆ. ಇನ್ಶಾಲ್ಲ ನೆಕ್ಸ್ಟ್ ವಾರ ಇದು 10 ಪೋಸ್ಟ್ ಏನಿದೆ ಅದರ ರಿಜಿಸ್ಟ್ರೇಷನ್ ಆಗ್ಬಿಡತ್ತೆ. ಅದು 11th post ಯಾವ್ದಿದೆ ಆರ್ಗನೈಸೇಷನ್ ಸೆಕ್ರೆಟರಿ, ಅದು ಬಾಕಿ ಉಳಿಯತ್ತೆ. ಅವ್ರಿಗೆ ಮಾತಾಡಿ ಅದರ ಪತ್ರ ಕೂಡ ಬರಿತೀವಿ. ಅವರು ಏನಿದೆ ಅದರ ಜವಾಬ್ದಾರಿ ಅಮ್ಜದ್ ಅವ್ರು ತಗೋಬೇಕು. ಅದು ಪತ್ರ ಮಾಡಿದ್ದೀನಿ, ನನ್ನ ಹತ್ರ ಇದೆ. ಆ ಪತ್ರದಲ್ಲಿ ಎಲ್ಲಾರು ಸದಸ್ಯರ ಸಹಿ ಬೇಕು. ಸಹಿ ಮಾಡಿಬಿಟ್ಟು ಓದ್ಬೇಕು, ಏನು ಅವ್ರ ಪ್ರಾಬ್ಲಮ್ಸ್ ಏನು, ಯಾಕೆ ಮತವನ್ನು ಕೊಡ್ತಾ ಇಲ್ಲ, ಅದರ ಪ್ರಾಬ್ಲಮ್ಸ್. ಇವಾಗ ನಾವೆಲ್ಲರೂ ಆಗ್ತಾ ಇದೀವಿ, 10 ಜನ ಆಗ್ತಾ ಇದೀವಿ. ಯಾಕೆ? ಉದ್ದೇಶ ಏನು? ನಾವ್ ಏನಕ್ಕೆ ಮಾಡ್ತಾ ಇರೋದು? ನಮ್ ಊರ್ ಚೆನ್ನಾಗಿರ್ಬೇಕಂತ. ಇವಾಗ ಒಂದು ಬೆರಳಿಂದ ನೀವು ಮಾಡಕ್ಕಾಗತ್ತಾ ಏನಾದ್ರು? ಇದ್ ಮಾಡಿದ್ರೆ ಏನೋ ಹೊಡಿಬಹುದು, ಹಿಂಗ್ ಮಾಡಿದ್ರೆ ಆಗತ್ತಾ? ಆಗೋದಿಲ್ಲ. ಎಲ್ಲ ಒಟ್ಟಾಗಿರ್ಬೇಕು, ಒಟ್ಟಾಗಾದ್ರೇನೆ ಕೆಲಸ ಆಗೋದು. ನೀವು ಹೋಗಿ ಪಂಚಾಯತ್ ನಲ್ಲಿ ಓ ನನ್ನ ಅರ್ಜಿ ನನ್ನ ಹೆಸರಿನಲ್ಲಿ ಹಾಕ್ಬಿಟ್ಟು ಕೊಟ್ಬಿಟ್ರೆ, ಏ ಯಾರೋ ಇವನು ಬಂದಿದ್ದಾನೆ, ಒಬ್ನೇ ಬಂದಿರೋದು, ಏನ್ ಮಾಡೋದು? ಇದು ಕೋಆಪರೇಟಿವ್ ಸೊಸೈಟಿ, ಕನ್ನಡದಲ್ಲಿ ಸಂಘಟನೆ ಅಂತೀವಿ. ಸಂಘಟನೆ ಉದ್ದೇಶ ಏನು? ರೈಟ್ಸ್ ಎತ್ಬೇಕಂತ. ಏನ್ ರೈಟ್ಸು? ವೀಲಿಂಗ್ ಎತ್ತೋದು ರೈಟ್ಸಾ? ಅದಲ್ಲ. ನಮ್ಗೇನು ಇವಾಗ ರಾಗಿ ಆಗ್ತಾ ಇಲ್ಲ, ಸ್ವಲ್ಪ ಜನಗೆ ಡಿಪೋನಲ್ಲಿ ರಾಗಿ ಆಗ್ತಾ ಇಲ್ಲ. ಯಾರು ಕೇಳ್ತಾ ಇದ್ದಾರೆ? ಯಾರು ಕೇಳಿಲ್ಲ. ನಮ್ಮ ಹತ್ರ ಬಂದ್ರು ಜನರು, ನಮ್ಮ ಹತ್ರ ಬಂದ್ರು, ಅವ್ರಿಗೆ ಏನು ಹಾಕಿಲ್ಲ, ಯಾಕೆ ಹಾಕಿಲ್ಲ ನಾನು ನೋಡ್ದೆ ಸೈಬರ್ನಲ್ಲಿ ಹಾಕಿ ನೋಡಿದ್ರೆ ರಾಗಿ ಹಾಕಿದ್ದಾರೆ, 11, 12 ಕೆಜಿ ಹಾಕಿದ್ದಾರೆ, ಸ್ವಲ್ಪ ಜನ 15 ಕೆಜಿ ಹಾಕಿದ್ದಾರೆ. ಅದರ ಬದಲಾಗಿ ಅಕ್ಕಿ ಕೊಡ್ತಾ ಇದ್ದಾರೆ. ಎತ್ತಿದಾರ ಯಾರಾದ್ರೂ? ನಾವು ಹೋಗಿ ಕೇಳಿದ್ರೆ ಏನ್ ಹೇಳ್ತಾ ಇದ್ದಾರೆ, ಅದರ ಬದಲಾಗಿ ಅಕ್ಕಿ ಹಾಕಿದೀವಿ, ಅದು ಸಮಾನತೆ ಆಗೋಯ್ತು, ನಮ್ದು ಏನು ಇಲ್ಲ ಇದ್ರಲ್ಲಿ ತಪ್ಪು, ಸೆಂಟರ್ ಅಂತೆ ಸ್ಟೇಟ್ ಅಂತೆ. ಸ್ವಲ್ಪ ಜನರು ಬಂದ್ರು, ಅರ್ಜಿ ತಗೊಂಡೋಗಿ ತಹಸೀಲ್ದಾರ್ ಕೊಡಿ ಅಂದ್ರೆ ಅವ್ರ ಹತ್ರ ಪವರೇ ಇಲ್ಲ. ಏ ಬೇಡಪ್ಪ, ಅಷ್ಟು ಯಾರು ಹೋಗೋದು? ಇದು ಕೊಡ್ಬೇಕಂದ್ರೆ ಸಂಘಟನಾ ಉದ್ದೇಶದಿಂದ, ಸಂಘಟನೆ ಪತ್ರದಿಂದ ನಮ್ದು ಲೆಟರ್ ಹೆಡ್ ಇರತ್ತೆ, ಅದರ ಬಗ್ಗೆ ಕೊಡಿದ್ರೆ ಆಟೋಮೆಟಿಕ್ ಆಗ್ತಾರೆ. ಯಾಕೆ ಹಾಕೋದಿಲ್ಲ? ಇವಾಗ ರಿಜಿಸ್ಟ್ರೇಷನ್ ಆಗಿಲ್ಲ, ಅದಕ್ಕೆ ನಾವು ಉಳಿಸಿರೋದು. ರಿಜಿಸ್ಟ್ರೇಷನ್ ಆಗಿ ಲೆಟರ್ ಪ್ಯಾಡ್ ಬಂದಿದ್ರೆ ನಾವು ಕೊಟ್ಟಿಟ್ಟಿದ್ವಿ ಕಚೇರಿ ಅವ್ರಿಗೆ, ತಹಸೀಲ್ದಾರ್ ಅವ್ರಿಗೆ, ಅವ್ರು ಆಮೇಲೆ ಆಕ್ಷನ್ ತಗೋತಾ ಇದ್ರು. ಎರಡನೇ ವಿಷಯ, ಡೆವಲಪ್ಮೆಂಟ್ ಆಗೋದಿಲ್ಲ.
ಇದು ಪಂಚಾಯತ್ ಮೆಂಬರ್ಸ್ ಇದ್ದಾರೆ, ತಹಸೀಲ್ದಾರು, MLA quota ಅಂತ ಬರುತ್ತೆ. ಅದರ ಬಗ್ಗೆ ನಾವು ಎಲ್ಲ ಮಾಹಿತಿ ಕೊಡ್ತೀವಿ. Right to information act ಇದೆ. ಇವಾಗ ಪಂಚಾಯತ್ ನಲ್ಲಿ 1 ಕರೋಡ್ ಬಜೆಟ್ ಪಾಸ್ ಆಗಿದೆ, ಎಲ್ಲೆಲ್ಲಿ ಉಪಯೋಗ ಮಾಡಿದ್ದಾರೆ ಅದರ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ಟಿಲ್ಲ. Right to information act ಬಗ್ಗೆ ಅದರ ಅನುಸಾರ ನಾವು ಒಂದು ಅರ್ಜಿ ಕೊಟ್ರೆ ಅವರು ಆಟೋಮೆಟಿಕ್ ಕೊಟ್ಬಿಡ್ತಾರೆ, ಎಷ್ಟು ಎಷ್ಟಾಗತ್ತೆ, ರೋಡ್ ಎಷ್ಟಾಗಿದೆ, ಎಲ್ಲಾಗಿದೆ. ಅದರ ಪ್ರಕಾರ ನಾವು ಅವ್ರಿಗೆ ಪೆನಾಲ್ಟಿ ಮಾಡ್ಬೋದು, ಕೇಸು ಫೈಲ್ ಮಾಡ್ಬೋದು. ಅವ್ರು ಏನೋ ಆಮೇಲೆ ಅವರೇ ಬರ್ತಾರೆ, ಇಷ್ಟು ಕಾಸು ನಾವು ಕೊಡ್ತೀವಿ, ಸೆಟಲ್ಮೆಂಟ್ ಮಾಡ್ಕೊಳ್ಳಿ ಅಂತ. ಏನೋ ಸೆಟಲ್ಮೆಂಟ್ ಮಾಡ್ಕೊಳ್ಳಿ, ತಿನ್ಬಿಟ್ಟಿದ್ದಾರೆ. ಇವಾಗ ಎರಡನೇ ವಿಷಯ, ಮೂರನೇ ವಿಷಯ ಏನಂದ್ರೆ PWD road ಆಗ್ಬೇಕಂತ ನಾವು ಒಂದು ಮೇನ್ ಮೀಟಿಂಗ್ ನಲ್ಲಿ ಇವರು ಅಂಗಡಿನಲ್ಲಿ ಮಾತಾಡಿದ್ವಿ. ಅವತ್ತ ಫಯಾಜ್ ಅವರು ಹೇಳಿದ್ರು, ಆಗೋದಿಲ್ಲ, ಅದೆಲ್ಲ ನಿಮ್ ಕೈನಲ್ಲಿ ಆಗೋದಿಲ್ಲ. ಅಯ್ಯೋ ಆಗತ್ತೋ ಇಲ್ವೋ, ಆಗತ್ತೋ ಇಲ್ವೋ, ಮಾಡ್ಬೇಕು, ಅರ್ಜಿ ಹಾಕ್ಬೇಕು. ಒಂದು ಆವಾಜ್ ಎತ್ತರ ಆಗತ್ತಲ್ಲ, ಅದೇ ಎತ್ತಿಲ್ಲ ಆಗೋದಿಲ್ಲ ಅಂದ್ರೆ ಕೂತ್ಕೊಂಡ್ರೆ ಆಗೋದಿಲ್ಲ. ಮದ್ವೆ ಮಾಡ್ಕೊಂಡು ಮಕ್ಕಳು ಮಾಡ್ಬೇಕಂದ್ರೆ ಕೂಡ ಕೆಲಸ ಮಾಡ್ಬೇಕು. ಎಕ್ಸಾಂಪಲ್ ಇದು ಕೊಡ್ಬಾರ್ದು, ಕೊಡ್ತಾ ಇರೋದು ಮಾಡಿದ್ರೇನೆ ಆಗೋದು. ಇದರ ಉದ್ದೇಶ ಏನಂದ್ರೆ ರೈಟ್ಸ್ ಏನಿದೆ ಅದರ ಪ್ರಕಾರ ನಾವು ಆವಾಜ್ ಎತ್ತರನೇ ಆಗೋದು. ಹೊಸ ಸದಸ್ಯರು ಬಂದು ಭಾಗವಹಿಸಿ ಮತ್ತೆ ಸೇರಿ ನಿಮ್ಗೆ ಏನಿದೆ ಅದು ಎಜುಕೇಶನ್ ನಾವು ಕೊಡ್ತೀವಿ, ಅದರ ಪ್ರಕಾರ ನೀವು ಕೆಲಸ ಮಾಡಿ. ಇನ್ನೊಂದು ಮೂರನೇ ವಿಷಯ ಏನಂದ್ರೆ ಆಪಸಿ ಮತಭೇದ ಮಾಡಬಾರ್ದು. ಏ ಅವನದು ಪೋಸ್ಟ್ ಜಾಸ್ತಿ ಆಗ್ಬಿಟ್ಟಿದೆ, ಇವನ್ ಪೋಸ್ಟ್ ಜಾಸ್ತಿ ಆಗ್ಬಿಟ್ಟಿದೆ. ಮತ್ತೆ ಪ್ರೆಸಿಡೆಂಟ್ ಯಾರಿದ್ದಾರೆ ಅವ್ರಿಗೆ ಗೌರವ ಕೊಡ್ಬೇಕು. ಏನ್ ಗೌರವ ಕೊಟ್ರೆ ಏನಾಗತ್ತ? ನೀವು ಏನಾದ್ರು ಹೋಗತ್ತಾ? ಕಾಸು ಕೊಡ್ತಾ ಇದ್ದೀರಾ? ಗೌರವ ಏನಕ್ಕೆ ಕೊಡೋದು ಗೊತ್ತಾ? ಇದು ಬಾಡಿ ಆಫ್ ಅಸೋಸಿಯೇಷನ್, ಸಂಘಟನೆ. ಇದು ಸಂಘಟನೆ ಅಂದ್ರೆ ನಮ್ ದೇಹ. ಇದು ಬೆರಲ್ ಬೇಡ ಅಂತ ಕಟ್ ಮಾಡಿ ಇದ್ ಮಾಡ್ಬಿಡ್ತೀರಾ? ಇರ್ಬೇಕು ಬೆರಳು ಸ್ವಲ್ಪ ಹೋದ್ರೆ ಕೂಡ ಇಟ್ಕೋಬೇಕು, ಕಟ್ ಮಾಡ್ಬಿಟ್ರೆ ಹೋಗೋಯ್ತು. ಅವ್ರಿಗೆ ಏನಿದೆ ಅವ್ರದ್ದು ಪ್ರೊಸೀಜರ್ ಫಾಲೋ ಮಾಡಿ, ಪ್ರೆಸಿಡೆಂಟ್ ಪ್ರೊಸೀಜರ್ ಫಾಲೋ ಮಾಡಿ, ವೈಸ್ ಪ್ರೆಸಿಡೆಂಟ್ ಪ್ರೊಸೀಜರ್ ಫಾಲೋ ಮಾಡಿ, ಟ್ರೆಷರರ್ ಅವ್ರ ಲೆಕ್ಕಾಚಾರ ಏನಿದೆ ನಿಮ್ಗೆ ಲೆಕ್ಕಾಚಾರ ಕೇಳಬೇಕು. ಎಲ್ ಕೆಲಸ ಏನ್ ಇವಾಗ ಪೈಂಟ್ ಮಾಡೋದು, ಇದ್ರ ಎಷ್ಟು ಬಂದಿದೆ, ಇದರ ಮಾಹಿತಿ ತಗೊಳ್ಳಿ. ಬಂದಿದೆ ಅದು ರೋಡ್ನಲ್ಲಿ ನಿಂತ್ಕೊಂಡು ಕೇಳೋದಲ್ಲ, ಅರ್ಜಿ ಕೊಡ್ಬೇಕು. ಅದಕ್ಕೆ ಪ್ರೊಸೀಜರ್ ಏನು, ಏನಾದ್ರೂ ನಿಮ್ಗೆ ಮಾಹಿತಿ ಬೇಕಾ, ಸಂಘಟನೆ ಹೆಸರು ಬರೀಬೇಕು, ಪ್ರೆಸಿಡೆಂಟ್ ಹೆಸರು ಬರೀಬೇಕು, ಈ ವಿಷಯ ನಮ್ಗೆ ಇದರ ಲೆಕ್ಕಾಚಾರ ಬೇಕು ಅಂತ ಮಾಹಿತಿ ಕೊಡಬೇಕು. ಅವಾಗ ನಿಮ್ಗೆಲ್ಲ ಕೆಲಸ ಆಗತ್ತೆ. ನಾಲ್ಕನೇ ವಿಷಯ ಏನೆಂದರೆ ನಿಮ್ದು ಪರ್ಸನಲ್ ಮ್ಯಾಟರ್ಸ್ ಏನಿದೆ ಅದು ಪರ್ಸನಲ್ ಇಟ್ಕೋಬೇಕು. ಪಬ್ಲಿಕ್ ಡೊಮೇನ್ ಇದು, ಪರ್ಸನಲ್ ಪಬ್ಲಿಕ್ ಮಾಡಬಾರ್ದು, ಸರಿನಾ? ಇಷ್ಟೇ ಇರೋದು. ಮುಂದೆ ಏನಾದ್ರು ಹೇಳ್ಬೇಕಂದ್ರೆ ನೆಕ್ಸ್ಟ್ ವಾರ ಮೀಟಿಂಗ್ಸ್ ಇರುತ್ತೆ. 11 ಮೆಂಬರ್ಸ್ ಇರ್ತಾರೆ. ನೀವು ಬರ್ಬೇಕಂದ್ರೆ ನಿಮ್ ಟೈಮ್ ಇದ್ರೆ ಬರ್ಬೋದು. ಯಾರು ಆಕ್ಟಿವ್ ಆಗಿ ಇರ್ತಾರೆ ಅವ್ರಿಗೆ ಪೋಸ್ಟ್ ಕೊಡ್ತೀವಿ. ಇದೆಲ್ಲ 11 ಮೆಂಬರ್ಸ್ ಪೋಸ್ಟ್ ಇರೋದು ಒಂದು ವರ್ಷಕ್ಕೆ ಮಾತ್ರ. ನೆಕ್ಸ್ಟ್ ವರ್ಷ ಇನ್ಶಾಲ್ಲ ಮತ್ತೆ ವೋಟಿಂಗ್ಸ್ ಆಗತ್ತೆ. ವೋಟಿಂಗ್ಸ್ ಆದ್ಮೇಲೆ 5 ವರ್ಷದಾಗ್ಬಿಡುತ್ತೆ. ಇಂಟರಿಮ್ ಪೇರೆಂಟ್ ಬಾಡಿ ಇದು ಇಷ್ಟೇ. ಧನ್ಯವಾದ.